ಭೋರ್ಗರೆಯುತ್ತಿರುವ ಶ್ರೀನಿವಾಸ ಸಾಗರ ಜಲಾಶಯ. ಸೆಪ್ಟೆಂಬರ್ 25ರಿಂದ ಶ್ರೀನಿವಾಸ ಸಾಗರದಲ್ಲಿ ಬೋಟಿಂಗ್ ಆರಂಭ. ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣವಾದ ಶ್ರೀನಿವಾಸ ಸಾಗರ ಕೋಡಿ ಹರಿಯುತ್ತಿದ್ದು, ಕಳೆದ 2 ದಿನಗಳಿಂದ ಸುರಿಯುತ್ತಿರುವ ಭಾರಿ ಮಳೆಗೆ ಶ್ರೀನಿವಾಸ ಸಾಗರ ಭೋರ್ಗರಿತಾ ಇದೆ. ಜಿಲ್ಲೆಯಲ್ಲಿ ಪ್ರವಾಸೋದ್ಯಮಕ್ಕೆ ವಿಶಾಲ ಅವಕಾಶಗಳಿವೆ. ಈಶಾ ಆಗಿ ಆದಿಯೋಗಿ ಜಿಲ್ಲೆಗೆ ಬಂದ ನಂತರ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿದೆ. ಶ್ರೀನಿವಾಸ ಸಾಗರ ಬಳಸಿಕೊಂಡು ಪ್ರವಾಸೋದ್ಯಮ ಇಲಾಖೆ ಪ್ರವಾಸಿಗರ ವಿಹಾರಕ್ಕಾಗಿ ಬೋಟಿಂಗ್ ಹಾಗೂ ಜಲಸಾಹಸ ಕ್ರೀಡೆಗಳಿಗೆ ಅವಕಾಶ ಮಾಡಿಕೊಟ್ಟಿದೆ. ಸೆಪ್ಟೆಂಬರ್ 25ಕ್ಕೆ ಬೋಟಿಂಗ್ ಆರಂಭವಾಗಲಿದೆ. ಈ ವಿಚಾರಕ್ಕೆ ಸಂಬಂಧಿಸಿ ಸ್ಥಳೀಯ ಮುಖಂಡ ನರಸಿಂಹಮೂರ್ತಿ ಮಾತನಾಡಿ, ಸುಮಾರು 800 ವರ್ಷಗಳ ಇತಿಹಾಸ ಹೊಂದಿರುವ ಶ್ರೀನಿವಾಸ ಸಾಗರ ಮೈದುಂಬಿ ಹರಿತಿದೆ. ಇದರಿಂದಾಗಿ ಅಂತರ್ಜಲ ಹೆಚ್ಚಾಗಿ ಸುತ್ತಮುತ್ತಲಿನ ರೈತರ ಬೋರ್ವೆಲ್ಗಳಿಗೆ ನೀರು ಬರೋದ್ರಿಂದ ರೈತರಲ್ಲೂ ಸಂತಸ ಮೂಡಿದೆ. ಶ್ರೀನಿವಾಸ ಸಾಗರ ಸುತ್ತಮುತ್ತಲಿನ ಪ್ರದೇಶ ಹಸಿರಿನಿಂದ ಕೂಡಿ ರಮಣೀಯ ಸ್ಥಳವಾಗಿ ಕಾಣ್ತಾ ಇದೆ. ಶ್ರಾವಣ ಮಾಸದಲ್ಲಿ ಕೋಡಿ ಹೋಗಬೇಕಾಗಿತ್ತು. ಈ ಬಾರಿ ಮಳೆ ತಡವಾದ್ದರಿಂದ ಈಗ ಹರಿತಾ ಇದೆ. ಆದರೂ ಹೆಚ್ಚು ಪ್ರವಾಸಿಗರಿಗೆ ಆಕರ್ಷಕ ತಾಣವಾಗಿದೆ ಅಂದರು. ಸೆಪ್ಟೆಂಬರ್ 25ರಂದು ಬೋಟಿಂಗ್ ಆರಂಭವಾಗಲಿದೆ. ಇದರಿಂದಾಗಿ ಜಿಲ್ಲೆಯ ಪ್ರಮುಖ ತಾಣಗಳಲ್ಲಿ ಶ್ರೀನಿವಾಸ ಸಾಗರ ಪ್ರಮುಖ ತಾಣವಾಗಿದೆ ಅಂತ ಹೇಳಿದರು. ಬೋಟಿಂಗ್ ಆರಂಭವಾಗಲು ಸಿದ್ಧತೆಯು ಈಗಾಗಲೇ ನಡೆದಿದೆ. ಒಬ್ಬ ಪ್ರಯಾಣಿಕರಿಗೆ 200 ರೂಪಾಯಿಯಂತೆ ಶುಲ್ಕ ನಿಗದಿ ಮಾಡಲಾಗಿದೆ. 6ರಿಂದ 12 ವರ್ಷದ ಮಕ್ಕಳಿಗೆ 80 ರೂಪಾಯಿ, ಇನ್ನೂ ತೀರಾ ಸಣ್ಣ ಮಕ್ಕಳಿಗೆ ಯಾವುದೇ ಶುಲ್ಕ ಇರೋದಿಲ್ಲ ಅಂತ ಬೋಟಿಂಗ್ ಗುತ್ತಿಗೆದಾರ ನಾಗಭೂಷಣ್ ಹೇಳಿದ್ದಾರೆ.
ಚಿಕ್ಕಬಳ್ಳಾಪುರ ಜಿಲ್ಲೆ ಶ್ರೀನಿವಾಸ ಸಾಗರ ಕೆರೆಯಲ್ಲಿ ಇದೇ ತಿಂಗಳು 25/9/2025ರಂದು ಗುರುವಾರ 11:30ರಿಂದ 12:30ವರೆಗೆ ಬೋಟಿಂಗ್ ಉದ್ಘಾಟನೆ ಸಮಾರಂಭ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಸಕಲ ಸಿದ್ಧತೆಗಳು ಮಾಡಿಕೊಳ್ತಾ ಇದ್ದೀವಿ. ಈಗಾಗಲೇ ಮಾಡಿಕೊಂಡಿದ್ದೀವಿ. CC
silent.
Camera, ಟಾಯ್ಲೆಟ್ನ ವ್ಯವಸ್ಥೆ, ಆಮೇಲೆ ಲೈಫ್ ಸೇವಿಂಗ್ ಗಾರ್ಡ್, ಡ್ರೈವರ್ಸ್ಗಳನ್ನ ನಾವು ಇಟ್ಕೊಂಡಿದ್ದೀವಿ. NAWS National Institute of Water Sports Adventure ಇದರ ಏನೋ ಟ್ರೈನಿಂಗ್ ಪಡೆದಂತಹ ಡ್ರೈವರ್ಗಳನ್ನೇ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಸಾರ್ವಜನಿಕರಿಗೆ ವಿಮೆ ಇರುತ್ತೆ, ಲೈಫ್ ಜಾಕೆಟ್ ಕೊಡ್ತೀವಿ. ತಿರ್ಗಾ ನಮ್ಮ ಚಾಲಕರು ಏನಿದ್ದಾರೆ ಅವರು 5 ರೀತಿಯಂತಹ
ಓಕೆ, ಲೋಗೋ ಟರ್ನ್ ಮಾಡು. ಹಾಂ.
5 ಎಕ್ಸ್ಪೀರಿಯನ್ಸ್ ಇರುತ್ತೆ ಅವ್ರಿಗೆ. ಅಲ್ಲ, ಒಂದು ಬೋಟಲ್ಲಿ 8 ಜನ ಹೋಗ್ಬೋದು. ಈಗ 2 ಬೋಟ್ ಇದೆ ಸದ್ಯಕ್ಕೆ.
ಹ್ಞೂ.
ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಯಥೇಚ್ಛವಾಗಿ ಮಾಡೋ ಸಾಧ್ಯತೆಗಳಿದೆ. ಜನ ಬರುವ ಅದರ ಮೇಲೆ ಡಿಪೆಂಡ್ ಆಗುತ್ತೆ.
ಏನು ಪ್ರೈಸ್ ಸರ್? ಅಮೌಂಟ್ ಏನು ಚಾರ್ಜ್ ಮಾಡ್ತೀರಾ?
ದೊಡ್ಡವ್ರಿಗೆ 12 ವರ್ಷದ ಮೇಲ್ಪಟ್ಟವ್ರಿಗೆ 200 ರೂಪಾಯಿ, 12 ವರ್ಷದ ಒಳಗಡೆ ಪಟ್ಟವ್ರಿಗೆ 80 ರೂಪಾಯಿ, 6 ವರ್ಷದವ್ರಿಗೆ ಏನೂ ಇಲ್ಲ. ಅದು ಸ್ವಲ್ಪ ದಿನಗಳ ಮಟ್ಟಿಗೆ.
ಹ್ಞೂ ಸರ್, ಇದು ಸಮಯ ಬೆಳಗ್ಗೆ ಎಷ್ಟೊತ್ತಿಂದ ಸಾಯಂಕಾಲ ಎಷ್ಟೊತ್ತು ತನಕ ಇರುತ್ತೆ?
ಬೆಳಗ್ಗೆ 7ರಿಂದ ಸಾಯಂಕಾಲ 6 ಗಂಟೆಗಳವರೆಗೆ ಇರುತ್ತೆ. ನಾವು ಇಲ್ಲೇ ಸ್ಥಳೀಯರು, ಇದೇ ಪಂಚಾಯತಿ ಪಕ್ಕದ ಊರು ಸಾದೇನಹಳ್ಳಿ ನಮ್ಮದು.
ಹ್ಞೂ.
ನಮ್ಮ ಭಾಗದಲ್ಲಿ ಮಾಡಬೇಕು ಅಂತ ಸುಮಾರು 2 ವರ್ಷಗಳಿಂದ ಕಷ್ಟಬಿಟ್ಟು ಮಾಡಿದ್ವಿ.
ಪರ್ಮಿಷನ್ ಯಾವ ರೀತಿ ತಗೊಂಡಿದ್ದೀರಿ ಸರ್?
ಇದು ಸಣ್ಣ ನೀರಾವರಿ ವತಿಯಿಂದ ಆಗಿದೆ.
Jangalahalli Ashwath, Power News 1, Chikkaballapur.
News news news.